ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಸ್ವಲ್ಪ ವಿಜ್ಞಾನ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ಕೊತ ಬರೋಣ್ರಿ. ಇದು 2015ರ ಪ್ರಶ್ನೆ ಪತ್ರಿಕೆ. ಈಗಾಗಲೇ 2011ರಿಂದ ಆರಂಭ ಮಾಡಿದ್ದೀನಿ. ಇದು 2015ನೇ ಪ್ರಶ್ನೆ ಪತ್ರಿಕೆ ಒಳಗಡೆ ಯಾವೆಲ್ಲ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಕ್ವಶನ್ಸ್ಗಳು ಕೇಳಿದಾನೆ ಅಂತೇಳಿ ಈ ವಿಡಿಯೋನ ಹೇಳ್ತಾ ನೋಡ್ರಿ, ಎಲ್ಲ ಕ್ವಶನ್ಸ್ಗಳು ನಿಮ್ಗೆ ಗೊತ್ತಾಗ್ತವೆ. ಹೊಸ ಮೇಲೆ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ವಿಡಿಯೋಗಳು ಸಮಾಜ ವಿಜ್ಞಾನ, ವಿಜ್ಞಾನ, ಗಣಿತ, GK ಈ ಥರ ಎಲ್ಲವೂ ಕ್ವಶನ್ಸ್ಗಳೇನಾಗ್ತಾವಪ್ಪ ಅಂದ್ರೆ ಸೀರಿಯಲ್ ಸಿಗ್ತವೆ. ಬನ್ನಿ, ಫಸ್ಟ್ ಕ್ವಶನ್ಸ್ ನೋಡ್ರಿ. ಈ ಕ್ವಶನ್ಸ್ ಎಷ್ಟು ಸಲ ರಿಪೀಟ್ ಆಗಿದೆ, ಎಲ್ಲ ಕ್ವಶನ್ ಪೇಪರ್ ಒಳಗಡೆ ಕೂಡ ರಿಪೀಟ್ ಆಗಿದೆ. ಅಂದ್ರೆ ಇಂಪಾರ್ಟೆಂಟ್ ಕ್ವಶನ್ಸೇ. ಮೀನಿನ ಉಸಿರಾಟದ ಅಂಗಗಳು ಯಾವುವು? ಹಾಗಾದ್ರೆ ಮೀನು ಯಾವುದ್ರ ಮೂಲಕ ಉಸಿರಾಡುತ್ತದೆ ಅಂತ ಕ್ವಶನ್ಸ್ನ ಕೇಳಿದಂಗೆ, ಶ್ವಾಸಕೋಶಗಳು ಇರಂಗಿಲ್ಲ ಮೀನಿಗೆ, ಈ ಥರ ಇದ್ರ ಮೂಲಕ ಅದು ಉಸಿರಾಡಲ್ಲ. ಚರ್ಮ ಇರ್ತದೆ, ಬಟ್ ಚರ್ಮದ ಮೂಲಕ ಉಸಿರಾಡೋದು ಯಾವುದಪ್ಪ ಅಂದ್ರೆ ಎರೆಹುಳ ಬಿಟ್ರೆ ಕಪ್ಪೆ ಅಂತ ಕರಿತೀವಿ. ಸರ್, ಬಾಹ್ಯ ಕುಹರ, ಇದು ಬಕಲ್ ಕ್ಯಾವಿಟಿ ಅಂತ ಕರಿತೀವಿ, ಇದರ ಮೂಲಕ ಅಲ್ಲ. ಹಾಗಾದ್ರೆ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಕಿವಿರುಗಳು, ಗಿಲ್ಸ್ ಅಂತ ಕರಿತೀವಿ. ಈ ಗಿಲ್ಸ್ಗಳ ಮೂಲಕ ಏನ್ ಮಾಡ್ತಾವಪ್ಪ ಅಂದ್ರ ಇವು ಉಸಿರಾಡ್ತವೆ. ಇದ್ರ ಮುಂದೆ ವರೆದಂತ ಡಾಲ್ಫಿನ್ಸ್ಗಳು, ದೊಡ್ಡ ದೊಡ್ಡ ತಿಮಿಂಗಿಲಗಳು ಯಾವುದ್ರ ಮೂಲಕ ಉಸಿರಾಡ್ತವೆ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಸರ್, ಮೀನುಗಳು ಏನಾದ್ರು ಸಣ್ಣ ಇರ್ತವೆ, ಇವು ಗಿಲ್ಸ್ ಅಂದ್ರೆ ಕಿವಿರುಗಳ ಮೂಲಕ ಉಸಿರಾಡ್ತವೆ. ಸರ್, ಡಾಲ್ಫಿನ್ಗಳು ಯಾವ್ದ್ರ ಮೂಲಕ ಉಸಿರಾಡ್ತಾವಪ್ಪ ಅಂದ್ರ ಕನ್ನಡದಾಗ ಅವಕ್ಕೂ ಮೂಗಿನ ಹೊಳ್ಳೆಗಳು ಅಂತ ಕರಿತೀವಿ, ಇಂಗ್ಲೀಷ್ನಾಗ ನಾಸ್ಟ್ರಿಲ್ಸ್ ಅಂತೇಳಿ ಕರಿತೀವಿ. ಅವಕ್ಕರ ಮೂಲಕ ಏನ್ ಮಾಡ್ತಾವಪ್ಪ ಅಂದ್ರ ಅವು ಉಸಿರಾಡ್ತವೆ. ನೆಕ್ಸ್ಟ್ ಕ್ವಶನ್ಸ್, ಇವುಗಳಲ್ಲಿ ಯಾವುದು ಅತ್ಯಂತ ಕಡಿಮೆ ಪರಿಸರ ಮಾಲಿನ್ಯವನ್ನ ಉಂಟು ಮಾಡುವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇಲ್ಲಿ ನೋಡ್ರಿ, ಪೆಟ್ರೋಲ್ ಇಂದ ದಹನ ಆಗಿ ಅಲ್ಲೆಲ್ಲ ಏನಪ್ಪಾ ಅಂದ್ರೆ ಪೊಲ್ಯೂಷನ್ ಆಗ್ತದೆ. ಡೀಸೆಲ್ ಕೂಡ ದಹನ ಆಗ್ತದೆ, ಕಲ್ಲಿದ್ದಲ ಇವೆಲ್ಲ ಹೊಗೆಗಳನ್ನು ಬರ್ತವೆ. ಹಾಗಾದ್ರೆ ಇಲ್ಲಿ ಸಂಪೀಡಿತ LPG ಅಂತ ಏನಪ್ಪಾ ಅಂದ್ರೆ ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅಂತ ಕರಿತೀವಿ, CNG. ಹೀಗಾಗಿ ಇವು ಸ್ವಲ್ಪ ಕಡಿಮೆ ಪ್ರಮಾಣದ ಏನ್ ಮಾಡ್ತದಪ್ಪ ಅಂದ್ರ ಪರಿಸರ ಮಾಲಿನ್ಯ ಮಾಡಂಗಿಲ್ಲ ಅಂತಲ್ಲ, ಬಟ್ ಇದ್ದಿದ್ರ ಒಳಗಡೆ ಏನಾಗ್ತದಪ್ಪ ಅಂದ್ರೆ ಕಡಿಮೆ ಮಾಲಿನ್ಯ ಉಂಟು ಮಾಡೋದು ಯಾವಪ್ಪ ಅಂದ್ರ ಸಂಪೀಡಿತ ನೈಸರ್ಗಿಕ ಅನಿಲ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಕೊಳವೆ ಮಾರ್ಗ ಸಾರಿಗೆಯಲ್ಲಿ ಸಾಗಣೆ ಮಾಡುವ ವಸ್ತುಗಳೆಂದರೆ ಯಾವುವು ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಯಾವಕೂರ್ನ ಕೊಳವೆ ಮೂಲಕ ಅಂದ್ರೆ ಕೊಳವೆ ಅಂದ್ರೆ ಪೈಪ್ಗಳ ಮೂಲಕ ನಾವು ಸಾಗಿಸಬಹುದು ಸಾಧ್ಯ ಇದೆ. ಘನ ವಸ್ತುಗಳನ್ನ ಸಾಗಿಸಕ್ ಸಾಧ್ಯ ಐತೇನು? ಇಲ್ಲ. ದ್ರವ ವಸ್ತುಗಳನ್ನ ಸಾಗಿಸಬಹುದು, ಇದನ್ನ ಪಾಯಿಂಟ್ ಮಾಡಿ ಹೇಳ್ರಿ. ಅನಿಲ ವಸ್ತುಗಳನ್ನ ಕೊಳವೆ ಮೂಲಕ ಸಾಗಿಸ್ಬೋದು, ಗಾಳಿಯನ್ನ, ಹೌದು, ಎಸ್, ಇದನ್ನು ಪಾಯಿಂಟ್ ಮಾಡ್ರಿ. ಇಲ್ಲಿ ದ್ರವ ವಸ್ತುಗಳು ಅಂತ ಕೊಟ್ಟಾನ, ಅನಿಲ ವಸ್ತುಗಳು ಯಾವ ಹಾಕ್ಬೇಕಿದಾಗ ಇಲ್ಲಿ ಎರಡು ಮಿಕ್ಸ್ ಮಾಡಿಕೊಟ್ಟ ನೋಡ್ರಿ. ದ್ರವ ಮತ್ತು ಅನಿಲ ಎರಡೂ ವಸ್ತುಗಳನ್ನು ನಾವೇನ್ ಮಾಡ್ಬೋದಪ್ಪ ಅಂದ್ರೆ ಕೊಳವೆ ಮಾರ್ಗದ ಮೂಲಕ ನಾವು ಸಾಗಣೆ ಕಡೆ ಮಾಡಬಹುದು. ಹೀಗಾಗಿ ಆಪ್ಷನ್ಸ್ ಬಿ ನ ಏನ್ ಮಾಡ್ರಪ್ಪ ಅಂದ್ರೆ ಇದಕ್ಕೆ ಚೂಸ್ನ ಮಾಡ್ರಿ. ನೆಕ್ಸ್ಟ್ ನೋಡ್ರಿ, ಅಲ್ಲಿ ಹಿಂದಿನ ಎಕ್ಸಾಮ್ದಾಗ ಆಂದೋಲನ ಚಲನೆಗೆ ಉದಾಹರಣೆ ಯಾವುದು ಅಂತ ಕೊಟ್ಟು ಅಲ್ಲಿ ಇದು ಚಿತ್ರಗಳನ್ನು ಇದು ಕೊಟ್ಟಿದ್ದ, ಆಪ್ಷನ್ಸ್ಗಳನ್ನು ಕೊಟ್ಟಿದ್ದ. ಇಲ್ಲಿ ಲೋಲಕದ ಚಲನೆಯು ಯಾವ ಚಲನೆಗೆ ಉದಾಹರಣೆ ಅಂತ ಉಲ್ಟಾ ಕೇಳಿದಾನೆ. ಹಾಗಾದ್ರೆ ಲೋಲಕ ಇದು ಯಾವ ಚಲನೆಗೆ ಉದಾಹರಣೆ ಅಂತ ಹೇಳಿದ್ರಿ? ಹಿಂದೆ ಮುಂದೆ ಚಲಿಸುತ್ತಪ್ಪ ಅಂದ್ರೆ ಆಂದೋಲನ ಚಲನೆ ಅಂತೇಳಿ ಹೇಳಿದ್ದೀನಿ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಸಿ ಏನ್ ಮಾಡ್ರಪ್ಪ ಅಂದ್ರೆ ಗುರುತಿಸ್ರಿ. ಎಲ್ಲಾ ಚಲನೆಗಳ ಬಗ್ಗೆ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಹಿಂದಿನ ವಿಡಿಯೋಗಳನ್ನ ರೆಗ್ಯುಲರ್ ಆಗಿ ವಿಡಿಯೋಗಳನ್ನ ನೋಡಿದ್ರಪ್ಪ ಅಂದ್ರೆ ನಿಮ್ಗೆ ಗೊತ್ತಿರ್ತದೆ. ಯಾಕಪ್ಪ ಅಂದ್ರೆ ಪ್ರತಿ ವಿಡಿಯೋದಲ್ಲಿ ಅದನ್ನೇ ಹೇಳಿದ್ರೆ ಬೇಜಾರಾಗ್ಬಿಡ್ತೈತಿ ರೆಗ್ಯುಲರ್ ನೋಡೋರಿಗೆ. ನೆಕ್ಸ್ಟ್, ಮೇಲಕ್ಕೆ ಎಸೆದ ಚೆಂಡು ಭೂಮಿಯ ಕಡೆಗೆ ಬರಲು ಕಾರಣ ಏನು? ನಾನು ಹೇಳಿದ್ದೀನಿ, ಭೂಮಿಗೆ ಒಂದು ಬಲ ಇದೆ, ಅದನ್ನೇ ಗುರುತ್ವಾಕರ್ಷಣ ಬಲ, ಇಂಗ್ಲೀಷ್ನಲ್ಲಿ ಗ್ರಾವಿಟೇಷನಲ್ ಫೋರ್ಸ್ ಅಂತ ಕರಿತೀವಿ. ಇದನ್ನು ಕಂಡು ಹಿಡಿದವರು ನ್ಯೂಟನ್ ಅಂತೇಳಿ ಹೇಳಿದ್ದೀನಿ. ಹಾಗಾದ್ರೆ ಮೇಲಕ್ಕೆ ಎಸೆದ ಯಾವುದೇ ಒಂದು ಚೆಂಡು ಅಂತಲ್ಲ, ಯಾವುದೇ ಒಂದು ವಸ್ತು ಮೇಲಕ್ಕೆ ಎಸೆದ್ರ ಹೊಳ್ಳಿ ಭೂಮಿ ಕಡೆಗೆ ಬಂದು ಬೀಳಕ್ಕೆ ಕಾರಣ ಗುರುತ್ವಾಕರ್ಷಣ ಬಲ ಇರುವುದರಿಂದ. ನೆಕ್ಸ್ಟ್, ಸಸ್ಯ ಹಾಗೂ ಮಾಂಸವನ್ನ ತಿನ್ನುವ ಪ್ರಾಣಿಗಳನ್ನ ಈ ರೀತಿ ಕರೆಯುತ್ತೇವೆ. ಅವು ಸಸ್ಯಗಳನ್ನು ತಿನ್ನಬೇಕು, ಜೊತೆಗೆ ಮಾಂಸವನ್ನು ತಿಂತಿದ್ದಪ್ಪ ಅಂದ್ರೆ ಅವಕ್ಕನ್ನ ಏನಂದು ಕರಿತೀವಿ ಅಂತ ಕ್ವಶನ್ಸ್ ಕೇಳಿದಾಗ ನಾವು ಮಿಶ್ರಾಹಾರಿ ಅಂತ ಕರಿತೀವಿ. ಸರ್, ಭೂಮಿ ಮೇಲಿರುವಂಥ ಮನುಷ್ಯರು ಇವರು ಮಿಶ್ರಾಹಾರಿ ಪ್ರಾಣಿಗೆ ಉದಾಹರಣೆ ಆಗ್ತಾರೆ. ಸಾಕಷ್ಟು ನೇರವಾಗಿ ಮಾಂಸ ತಿನ್ಬೇಕಂತೇನಿಲ್ಲ, ಸಾಕಷ್ಟು ಸೂಕ್ಷ್ಮ ಜೀವಿಗಳನ್ನು ತಿಂತೇವೆ. ಮೊಸರು ತಿಂತಿರ್ತೇವೆ ಅಂದಮೇಲೆ ಮೊಸರಿನಲ್ಲಿ ಲ್ಯಾಕ್ಟೋಬೆಸಿಲಸ್ ಸೂಕ್ಷ್ಮಾಣು ಜೀವಿಗಳಿರ್ತವೆ, ಅವನ್ನೆಲ್ಲ ತಿಂತೇವಿ. ಒಂದ್ ಟೈಪ್ ಎಲ್ಲರೂ ಮಿಶ್ರಾಹಾರಿಗಳಿದ್ದಂಗೆ ಮಾನವರು. ಹೀಗಾಗಿ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಬರೀ ಸಸ್ಯಗಳನ್ನು ತಿನ್ನುವ, ಸಸ್ಯದ ಉತ್ಪನ್ನಗಳನ್ನು ತಿಂತಿದ್ದಪ್ಪ ಅಂದ್ರೆ ಸಸ್ಯಾಹಾರಿಗಳು, ಮಾಂಸವನ್ನು ಮಾತ್ರ ತಿಂತಿದ್ದಪ್ಪ ಅಂದ್ರೆ ಮಾಂಸಾಹಾರಿಗಳು ಅಂತೇಳಿ ನಾವು ಕರಿತೀವಿ. ಪರಾವಲಂಬಿಗಳಂದ್ರೆ ಒಂದು ಆಹಾರಕ್ಕಾಗಿ ಇನ್ನೊಬ್ಬರ ಮೇಲೆ ಅವಲಂಬನೆ ಆಗಿರ್ಬೇಕು. ಉದಾಹರಣೆಗೆ ಒಂದು ಸಸ್ಯ ಬರ್ತದೆ ಕಸ್ಕ್ಯೂಟ್ ಅಂತೇಳಿ, ಒಂದು ಸಸ್ಯದ ಮೇಲೆ ಅದು ಬೆಳೀತದೆ. ನೆಕ್ಸ್ಟ್ ಕ್ವಶನ್ಸ್, ನೀರನ್ನ ಘನೀಕರಿಸುವ ಬಿಂದು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ನೋಡ್ರಿ, ಘನೀಕರಿಸುವುದಂದ್ರ ಐಸ್ ಆಗುವುದು ಯಾವುದು ಅಂದಂಗ. 100 ಡಿಗ್ರಿ ಸೆಲ್ಸಿಯಸ್ ಒಳಗಡೆ ನೀರು ಕುದೀತದೆ. ಹಾಗಾದ್ರೆ ಆಪ್ಷನ್ ಸಿ ಅಂತೂ ಅಲ್ಲ, ಇದು 10 ಡಿಗ್ರಿ 20 ಡಿಗ್ರಿ ಸಂಬಂಧ ಇಲ್ಲ, 0 ಡಿಗ್ರಿ ಸೆಲ್ಸಿಯಸ್ ಅಂತೇಳಿ ನಾವು ಕರಿತೀವಿ. ಆಪ್ಷನ್ ಸಿ ರೈಟ್ ಆನ್ಸರ್ನ ಹಾಕ್ರಿ. ಯಾವ ಸಸ್ಯವು ಬೇರುಗಳಲ್ಲಿ ಆಹಾರ ಸಂಗ್ರಹಿಸುತ್ತದೆ? ಅಂದ್ರೆ ಬೇರಿನ ಮೂಲಕ ಆಹಾರ ಸಂಗ್ರಹಣೆ ಮಾಡುವಂತ ಸಸ್ಯ ಯಾವುದು ಅಂತ ಕ್ವಶನ್ಸ್ನ ಕೇಳ್ದಂಗ. ನೋಡ್ರಿ, ಕ್ಯಾರೆಟ್, ಬದನೆಕಾಯಿ, ಬೀನ್ಸ್, ನುಗ್ಗೆಕಾಯಿ ಅಂತಿದೆ. ಹಾಗಾದ್ರೆ ಬೇರಂದ್ರೆ ಭೂಮಿ ಒಳಗಡೆನೆ ಬೆಳೀತಿದ್ದು, ಬೇರನ್ನೇ ತನ್ನ ಆಹಾರನ್ನಾಗಿ ಮಾಡ್ಕೊಂಡಿದ್ದಂತ ಇದು ಯಾವುದಪ್ಪ ಅಂದ್ರೆ ಕ್ಯಾರೆಟ್ ಅಂತೇಳಿ ಕರಿತೀವಿ. Carrot is a root modifications ಅಂತ ಕರಿತೀವಿ. ಅದೇ ಗೆಣಸು ಬಂತಪ್ಪ ಅಂದ್ರೆ ಅವು ಸ್ಟೆಮ್, ಕಬ್ಬು ಬತ್ತಪ್ಪ ಅಂದ್ರೆ ಅದು ಕೂಡ ಸ್ಟೆಮ್ ಅಂತ ಕರಿತೀವಿ. ಅಂದ್ರೆ ಕಾಂಡದ ಮೂಲಕ ಅವು ಏನಾಗ್ತವಪ್ಪ ಅಂದ್ರೆ ಆಹಾರವನ್ನ ತಯಾರಿಸ್ಕೊಂಡ್ರೆ, ಇದು ಬೇರಿನ ಮೂಲಕ ತನ್ನ ಆಹಾರವನ್ನ ಸಂಗ್ರಹಿಸ್ತದೆ. Next questions.
ಸೂರ್ಯನ ರಶ್ಮಿಯಿಂದ ನಾವು ಪಡೆಯುವುದು ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಸೂರ್ಯನಿಂದ ದೊರಕುವಂಥ ವಿಟಮಿನ್ಸ್ ಯಾವುದು ಅಂತ ಹೇಳಿದ್ದೀನಿ. ಬೆಳಗ್ಗೆ ತಕ್ಷಣನೇ ಸೂರ್ಯನ ಬೆಳಕಿಗೆ ನಿಂತ್ಕೋಬೇಕು, ಅವಾಗ ಒಂದು ವಿಟಮಿನ್ ಸಿಗ್ತದೆ. ಆ ವಿಟಮಿನ್ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. Vitamin A, vitamin B, vitamin C, vitamin D. Right answer ಯಾವುದಪ್ಪ ಅಂದ್ರೆ ವಿಟಮಿನ್ ಡಿ ಅಂತ ಕರಿತೀವಿ. ಸೂರ್ಯನ ಕಿರಣಗಳಿಂದ ನಮಗೆ ದೊರಕುವಂಥ ವಿಟಮಿನ್ ಅಂದ್ರೆ ವಿಟಮಿನ್ ಡಿ ಅಂತೇಳಿ ಕರಿತೀವಿ. ಹಾಗಾದ್ರೆ ಡಿ ಕೊರತೆಯಿಂದ ರಿಕೆಟ್ಸ್ ರೋಗ ಕಂಡು ಬರುತ್ತದೆ. ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ರೋಗ, ವಿಟಮಿನ್ ಬಿ ಇಂದ ಬೇರೆ ಬೇರೆ ರೋಗ, ನೆಕ್ಸ್ಟ್ ವಿಟಮಿನ್ ಎ ಕೊರತೆಯಿಂದ ಇರುಳು ಗುರುಡುತನ, ಇರುಳು ಗುರುಡುತನ, ನೈಟ್ ಬ್ಲೈಂಡ್ನೆಸ್ ಅಂತ ಕೂಡ ಕರಿತೀವಿ. ವಿಟಮಿನ್ ಸಿ ಇಂದ ಸ್ಕರ್ವಿ ರೋಗ. ಇವು ನಾಲ್ಕರ ಒಂದು ಕ್ವಶನ್ಸ್ ಫಿಕ್ಸ್ ಇದು, ಅಷ್ಟೊಂದು ಸತ ರಿಪೀಟೆಡ್ ಆಗ್ತವೆ. ನೆಕ್ಸ್ಟ್, ಸೂರ್ಯನಿಗೆ ಹತ್ತಿರವಿರುವ ಗ್ರಹ ಯಾವುದು? ನೋಡ್ರಿ, ಸೂರ್ಯನಿಗೆ ಸಮೀಪವಾದ ಗ್ರಹ ಅಂದ್ರೆ ಬುಧ. ಸೂರ್ಯನಿಂದ ಅತ್ಯಂತ ದೂರ ಇರುವ ಗ್ರಹ ಅಂದ್ರೆ ನೆಪ್ಚೂನ್. ಸೂರ್ಯನಿಂದ ಭೂಮಿ ಎಷ್ಟನೇ ಸ್ಥಾನದಲ್ಲಿದೆಯಪ್ಪ ಅಂದ್ರೆ ಮೂರನೇ ಸ್ಥಾನದಲ್ಲಿದೆ. ಭೂಮಿ ಎಷ್ಟನೇ ದೊಡ್ಡ ಗ್ರಹ ಅಂದ್ರೆ ಐದನೇ ದೊಡ್ಡ ಗ್ರಹ. ಅದರ ಒಳಗಡೆ ಅತ್ಯಂತ ಗ್ರಹಗಳಲ್ಲೇ ದೊಡ್ಡದಂದ್ರೆ ಗುರು ಗ್ರಹ, ಗ್ರಹಗಳಲ್ಲೇ ಸಣ್ಣದಂದ್ರೆ ಶುಕ್ರ ಗ್ರಹ. ಪ್ರಕಾಶಮಾನವಾದ ಗ್ರಹ, ಹೊಳೆಯುವ ಗ್ರಹ, ಮುಂಜಾನೆ ನಕ್ಷತ್ರ, ಸಂಜೆ ನಕ್ಷತ್ರ, ಸಂಜೆ ಚುಕ್ಕಿ ಅಂತ ಕರೆದ್ರೆ ಎಲ್ಲವೂ ಶುಕ್ರ. ಭೂಮಿಯನ್ನ ವಿಶಿಷ್ಟ ಗ್ರಹ, ಜೀವಂತ ಗ್ರಹ, ನೀಲಿ ಗ್ರಹ, ಈ ತರ ಸಾಕಷ್ಟು ಹೆಸರಿನಿಂದ ಕರೀತಾರೆ. ನೆಕ್ಸ್ಟ್ ಕ್ವಶನ್ಸ್, ವಿದ್ಯುತ್ ಬಲ್ಬ್ ಕಂಡು ಹಿಡಿದವರು ಯಾರು ಅಂತ ಕ್ವಶನ್ಸ್ ಕೇಳ್ತಾನೆ. ನೋಡ್ರಿ, ವಿದ್ಯುತ್ ಬಲ್ಬ್ನ ಕಂಡು ಹಿಡಿದವರು ಯಾರು? ಸೈಂಟಿಸ್ಟ್ಗಳ ಮೇಲೆ ಒಂದಾದ್ರೂ ಕ್ವಶನ್ಸ್ ಫಿಕ್ಸ್ ಬರ್ತದೆ. ಯಾರಪ್ಪ ಅಂದ್ರೆ ಥಾಮಸ್ ಅಲ್ವಾ ಎಡಿಸನ್. ವಿದ್ಯುತ್ ಕಂಡು ಹಿಡಿದವ್ರು ಯಾರು? ವಿದ್ಯುತ್ ಬಲ್ಬ್ ಕಂಡು ಹಿಡಿದವ್ರು ಯಾರಪ್ಪ ಅಂದ್ರೆ ಥಾಮಸ್ ಅಲ್ವಾ ಎಡಿಸನ್ ಅಂತ ಕರಿತೀವಿ. ಆ ಬಲ್ಬ್ನಲ್ಲಿ ಒಂದು ಫಿಲಾಮೆಂಟ್ ಅನ್ನು ಬಳಸ್ತಾನಾತ, ಅದೇ ಯಾವುದಪ್ಪ ಅಂದ್ರೆ ಟಂಗ್ಸ್ಟನ್ ಅಂತ ಕರಿತೀವಿ. ನಿಮ್ಮ ಕ್ವಶನ್ಸ್ನ ಕೇಳ್ತಿರ್ತಾನೆ, ವಿದ್ಯುತ್ ಬಲ್ಬ್ನಲ್ಲಿ ಬಳಸುವಂತ ತಂತಿ ಯಾವುದು ಅಥವಾ ಫಿಲಾಮೆಂಟ್ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಟಂಗ್ಸ್ಟನ್. ನೆಕ್ಸ್ಟ್, ತಮ್ಮ ಆಹಾರವನ್ನ ತಾವೇ ತಯಾರಿಸಿಕೊಳ್ಳುವ ಹಸಿರು ಸಸ್ಯಗಳನ್ನ ನಾವು ಏನೆಂದು ಕರಿತೇವೆ? ಸಸ್ಯಗಳು ತಮ್ಮ ಆಹಾರವನ್ನ ತಾವೇ ತಯಾರಿಸ್ಕೊಳ್ತವೆ. ಹಾಗಾದ್ರೆ ಇವುಗಳನ್ನ ನಾವು ಏನೆಂದು ಕರಿತೇವೆ ಅಂತ ಕ್ವಶನ್ಸ್ ಕೇಳಿದಾಗ ಇವಕ್ಕನ್ನ ನಾವು ಸ್ವಪೋಷಕಗಳನ್ನು ಕರಿತೀವಿ ಅಥವಾ ಟ್ರೋಪ್ಸ್. ಪರಪೋಷಕಗಳಂದ್ರ ನಾವು ಮತ್ತು ಇತರೆ ಜೀವಿಗಳೆಲ್ಲ, ನಾವೆಲ್ಲವೇನು ಮಾಡ್ತಪ್ಪ ಅಂದ್ರೆ ಆಹಾರಕ್ಕಾಗಿ ನಾವು ಸಸ್ಯಗಳು ಮತ್ತು ಪ್ರಾಣಿಗಳ ಮೇಲೆ ಅವಲಂಬನೆ ಆಗಿದ್ದೇವೆ. ಆದರೆ ಸಸ್ಯಗಳು ತಮ್ಮ ಆಹಾರವನ್ನ ತಾವೇ ತಯಾರಿಸ್ಕೊಳ್ತವೆ. ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲಿ ವಿದ್ಯುತ್ ಉತ್ಪಾದಿಸಲು ಡ್ಯಾಶ್ ಅನ್ನು ಇಂಧನವಾಗಿ ಬಳಸಲಾಗುತ್ತದೆ. ಅಲ್ಲಿ ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲಿ ಅಂತ ಕೊಟ್ಟಿರ್ತಾನೆ. ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲಿ ಈ ಡೀಸೆಲ್, ಪೆಟ್ರೋಲ್, LPG ಬಳಸಂಗಿಲ್ಲ. ಅಲ್ಲಿ ಏನು ಬಳಸ್ತಾರಪ್ಪ ಅಂದ್ರೆ ಕಲ್ಲಿದ್ದಲನ್ನು ಬಳಸ್ತಾರೆ. ಕಲ್ಲಿದ್ದಲನ್ನು ಸುಟ್ಟು ಸುಟ್ಟು ವಿದ್ಯುತ್ತನ್ನು ಏನು ಮಾಡ್ತಾರಪ್ಪ ಅಂದ್ರೆ ತಯಾರಿಸ್ತಾರೆ. ಉದಾಹರಣೆಗೆ ಈ RTPC, KTPS, UTPS ಇವೆಲ್ಲ ನಾವು ಕೇಳಿರ್ಬೋದು, ಥರ್ಮಲ್ ಪವರ್ ಸ್ಟೇಷನ್ಸ್ಗಳಂತೇಳಿ, ಅಲ್ಲಿ ಇವಕ್ಕನ್ನು ಬಳಸ್ತಾರೆ. ನೆಕ್ಸ್ಟ್, ಘನ ಸ್ಥಿತಿಯಿಂದ ವಸ್ತುಗಳು ನೇರವಾಗಿ ಅನಿಲ ಸ್ಥಿತಿಗೆ ಬದಲಾಗುವುದನ್ನ ಡ್ಯಾಶ್ ಎನ್ನುತ್ತಾರೆ ಅಂತ ಕ್ವಶನ್ಸ್ ಇದೆ. ಘನ ಸ್ಥಿತಿ ಇರ್ತದೆ ಅದು, ಈಗ ಸದ್ಯ ಘನ ಸ್ಥಿತಿ ಇರ್ತದೆ. ಆ ಘನ ಸ್ಥಿತಿಯಿಂದ ಸೀದಾ ಅನಿಲ ಹಾಕೋದು, ಇದಕ್ಕೆ ಅನಿಲ ಅಂತ ಕರೆಯಂಗಿಲ್ಲ, ದ್ರವ ಸ್ಥಿತಿ ಅಂತ ಕರೆಯಲ್ಲ, ಪ್ಲವನತೆ ಅಂತ ಕರೆಯಲ್ಲ, ಇದನ್ನ ಉತ್ಪನ್ನನ ಅಂತ ಕರಿತೀವಿ. ಆಪ್ಷನ್ಸ್ ಎನ ರೈಟ್ ಆನ್ಸರ್ನ ಹಾಕಬೇಕು. ಉದಾಹರಣೆಗೆ ಕರ್ಪೂರ, ಕರ್ಪೂರ ಘನ ಸ್ಥಿತಿಯಲ್ಲಿದೆ, ಅದಕ್ಕೆ ನೀವು ಬೆಂಕಿ ಹಚ್ಚಿಬಿಟ್ರಪ್ಪ ಅಂದ್ರೆ ಅದು ಘನ ಸ್ಥಿತಿಯಿಂದ ನೇರವಾಗಿ ಆವಿಯಾಗಿ ಅನಿಲ ಸ್ಥಿತಿ ಹೋಗ್ತದೆ, ಅದನ್ನ ಉತ್ಪನ್ನನ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್, ಜೀವಿಗಳ ಗಾತ್ರದಲ್ಲಾಗುವ ಹೆಚ್ಚಳವನ್ನ ಡ್ಯಾಶ್ ಎನ್ನುತ್ತಾರೆ ಅಂತ ಕ್ವಶನ್ಸ್ ಇದೆ. ಜೀವಿಗಳ ಗಾತ್ರದಲ್ಲಾಗುವ ಹೆಚ್ಚಳವನ್ನ ನಾವು ಏನಂತ ಕರಿತೀವಿ ಅಂತ ಅಂತೇಳಿ ಕ್ವಶನ್ಸ್ ಕೇಳ್ತಾನೆ. ಜೀವಿತಾವಧಿ, ಕೋಶೀಯ ರಚನೆ, ಬೆಳವಣಿಗೆ, ಪೋಷಣೆ. ಇದನ್ನ ಗಾತ್ರದಲ್ಲಿ ಹೆಚ್ಚಳ ಆಗ್ತಿತ್ತಪ್ಪ ಅಂದ್ರ ನಾವು ಬೆಳೀತಾ ಇದ್ದೇವಿ, ಬೆಳವಣಿಗೆ ಅಂತೇಳಿ ನಾವು ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಇದನ್ನ ಸಿನ ಏನ್ ಮಾಡಕಪ್ಪ ಅಂದ್ರ ರೈಟ್ ಆನ್ಸರ್ನ ಹಾಕ್ಬೇಕು. ಹಾಗಾದ್ರೆ ನಿಮ್ಗೆ ಮಾನ್ಯ ಮೊರಾರ್ಜಿ ಎಕ್ಸಾಮ್ ಕ್ವಶನ್ಸ್ ಬಂದಿತ್ತು, ಬೆಳವಣಿಗೆ ಆಗ್ಬೇಕಪ್ಪ ಅಂದ್ರ ನಮಗ ಯಾವ ಪೋಷಕಾಂಶದ ಅವಶ್ಯಕತೆ ಇದೆ ಅಂತೇಳಿ. ಅಲ್ಲಿ ಆಪ್ಷನ್ಸ್ ಇತ್ತು ಪ್ರೋಟೀನ್ ಹಾಕ್ರಿ ಅಂತೇಳಿ. ಎಷ್ಟೋ ಜನ ವಿದ್ಯಾರ್ಥಿ ಹಾಕಿದ್ದಾರೆ. ಶಕ್ತಿ ಬೇಕಪ್ಪ ಅಂದ್ರೆ ಕಾರ್ಬೋಹೈಡ್ರೇಟ್ಸ್ಗಳನ್ನು ಹಾಕ್ರಿ, ಬೆಳವಣಿಗೆ ಆಗ್ಬೇಕಪ್ಪ ಅಂದ್ರೆ ಪ್ರೋಟೀನ್ಸ್ಗಳನ್ನು ಹಾಕ್ರಿ, ನಮ್ಗೆ ಯಾವುದೇ ಥರ ರೋಗಗಳು ಬರಬಾರ್ದಪ್ಪ ಅಂದ್ರೆ ವಿಟಮಿನ್ಸ್ಗಳು ಹಾಕ್ರಿ ಅಂತ ಹೇಳಿದ್ದೀನಿ. ಇಷ್ಟು ಮೂರು ನೆನಪಿಟ್ರೆ ಸಾಕು, ಯಾವುದಾದ್ರೂ ಕ್ವಶನ್ಸ್ನ ಕೇಳಿ. ಅಣುಗಳು ಒತ್ತೊತ್ತಾಗಿ ಬಂಧಿಸಿಕೊಂಡಿರುವ ದ್ರವ್ಯದ ಸ್ಥಿತಿ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಅಣುಗಳು ಒತ್ತೊತ್ತಾಗಿ ಅದು ಜೋಡಣೆಗೊಂಡಿರ್ಬೇಕು. ಹಾಗಾದ್ರೆ ಆ ದ್ರವ್ಯದ ಸ್ಥಿತಿ ಯಾವುದಪ್ಪ ಅಂದ್ರೆ ಘನ ವಸ್ತುಗಳು. ಘನ ವಸ್ತುಗಳಲ್ಲಿ ದ್ರವ್ಯಗಳು ಏನಾಗಿದಪ್ಪ ಅಂದ್ರೆ ಒತ್ತೊತ್ತಾಗಿ ಏನಾಗಿದಪ್ಪ ಅಂದ್ರೆ ಜೋಡಣೆಗೆ ಆಗಿದ್ದಾವೆ. ನೆಕ್ಸ್ಟ್ ಕ್ವಶನ್ಸ್, ಗಾಳಿ ಒಂದು ಡ್ಯಾಶ್ ವಸ್ತು ಅಂತ ಕ್ವಶನ್ಸ್ ಕೇಳ್ತಾನೆ. ನಾ ಹೇಳಿದ್ದೀನಿ ಗಾಳಿ ಒಂದು ಎಂಥ ವಸ್ತುವಪ್ಪ ಅಂದ್ರ ಇದು ಸಂಯುಕ್ತ ವಸ್ತು ಅಲ್ಲ. ಗಾಳಿ ಸಾಕಷ್ಟು ಅನಿಲಗಳನ್ನು ಮಿಶ್ರಣ ಆಗಿದೆ, ಹೀಗಾಗಿ ಗಾಳಿ ಒಂದು ಮಿಶ್ರಣಕ್ಕೆ ಉದಾಹರಣೆ ಅಂತೇಳಿ ನೀವು ಹಾಕ್ಬೇಕು. ಅದೇ ಇಲ್ಲಿ ನೀರು ಒಂದು ಅಂತ ಕೊಟ್ಟಿದ್ನಪ್ಪ ಅಂದ್ರೆ ನೀರು ಒಂದು ಸಂಯುಕ್ತ ವಸ್ತು ಆಗ್ತಿತ್ತು. ಓಕೆ, ನೆಕ್ಸ್ಟ್, ಭೂಮಿಯ ಮೇಲೆ ಅತ್ಯಂತ ದೊಡ್ಡ ನೀರಿನ ಆಕಾರ ಯಾವುದು ಅಂತ ಕ್ವಶನ್ ಕೇಳ್ತಾನೆ. ನದಿ, ಕೆರೆ, ಬಾವಿ, ಸಾಗರ. ಅತಿ ಹೆಚ್ಚು ನೀರು ನಮ್ಗೆ ಕಂಡು ಬರೋದೇ ಸಾಗರಗಳಲ್ಲಿ. ಅತ್ಯಂತ ದೊಡ್ಡದಾದ ಸಾಗರ ಪೆಸಿಫಿಕ್ ಸಾಗರ ಅಂತ ಹೇಳಿದೀನಿ. ನಮ್ಮ ಭಾರತ ದೇಶಕ್ಕೆ ಹಂಚಿಕೊಂಡಂತ ಸಾಗರ ಹಿಂದೂ ಮಹಾಸಾಗರ. ನೆಕ್ಸ್ಟ್ ಕ್ವಶನ್ಸ್, ಪಟಾಕಿಗಳನ್ನು ಹಚ್ಚುವುದು ಈ ದಹನಕ್ಕೆ ಉದಾಹರಣೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ನೋಡ್ರಿ, ಪಟಾಕಿಗಳನ್ನು ಹಚ್ತೀವಿ, ಅವು ಯಾವ ದಹನಕ್ಕೆ? ನಿಧಾನವಾಗಿ ಹತ್ತವನು ಇಲ್ಲ.
ಇದು ಅಂತೂ ಅಲ್ಲ. ತೀವ್ರ ದಹನ ಇದು ಅಲ್ಲ. ಸಂತಾನೆ ದಹನ ಅಲ್ಲ, ಸ್ಫೋಟಕ ದಹನ ಅಂದ್ರೆ ಭಾಳ ಸ್ಫೋಟ ಆಗ್ತವೆ, ಸ್ಫೋಟಗೊಳ್ತವೆ. ಅದರಿಂದ ಸಾಕಷ್ಟು ಏನಾಗ್ತವಪ್ಪ ಅಂದ್ರೆ ಕಿರಿಕಿರಿ ಉಂಟಾಗ್ತದೆ ಮತ್ತು ಸಾವು ಕೂಡ ಸಂಭವಿಸ್ತದೆ. ಈ ಥರ ಸಾಕಷ್ಟು ನಾವು ಆನ್ಸರ್ಸ್ಗಳನ್ನ ಹಾಕ್ಬೋದು. ಇನ್ನು ಕೊನೆಯ ಪ್ರಶ್ನೆ, ದೇಹದಿಂದ ನಿರುಪಯುಕ್ತ ವಸ್ತುಗಳನ್ನ ಹೊರದೂಡುವ ಪ್ರಕ್ರಿಯೆಯನ್ನ ಉಸಿರಾಟ, ವಿಸರ್ಜನೆ, ಪೋಷಣೆ, ಸಂತಾನೋತ್ಪತ್ತಿ ಅಂತ ಕರಿತೀವಿ. ಹಾಗಾದ್ರೆ ದೇಹದಿಂದ ನಿರುಪಯುಕ್ತ ವಸ್ತುವನ್ನ ಹೊರಹಾಕುವ ಪ್ರಕ್ರಿಯೆಗೆ ನಾವು ವಿಸರ್ಜನೆ ಅಂತೇಳಿ ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಬಿ, ಇದಕ್ಕೆ ರೈಟ್ ಆನ್ಸರ್ನ ಹಾಕಬೇಕು. ಇನ್ನು ಸಂತಾನೋತ್ಪತ್ತಿ ಅಂದ್ರೆ ಒಂದು ಜೀವಿ ತನ್ನನ್ನೇ ಹೋಲುವ ಮರಿಜೀವಿಗಳಿಗೆ ಜನ್ಮ ನೀಡುವುದನ್ನ ನಾವು ಸಂತಾನೋತ್ಪತ್ತಿ ಅಂತ ಬಂದಿತ್ತಂದ್ರ ಅದನ್ನ ಹಾಕ್ರಿ. ಈ ತರ 20 ಪ್ರಶ್ನೆಗಳನ್ನ ಮೊದಲ 2015ರ ಪ್ರಶ್ನೆ ಪತ್ರಿಕೆ ಇದು, ಇಲ್ಲಿ ತನ ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಇನ್ನು ಮುಂದೆ 2016ರಿಂದ ಹಿಡಿದು 2024ರ ತನ ಏನು ಪ್ರಶ್ನೆ ಪತ್ರಿಕೆಗಳು ಬಂದವಲ್ಲ, ಅವಾಗ ನಿಮ್ಗೆ ಸರ 16 ಕ್ವಶನ್ಸ್ ಕೇಳ್ತಾರಲ್ಲ, 2016ರಿಂದ ಅದು ಆರಂಭ ಆಯ್ತು 16 ಕ್ವಶನ್ಸ್ಗಳನ್ನ ಕೇಳೋದಕ್ಕೆ, ಹೌದಾ? ಇನ್ನು ನೆಕ್ಸ್ಟ್ ಕ್ವಶನ್ ಪೇಪರ್ ಒಳಗಡೆ 16 16 ಕ್ವಶನ್ಸ್ಗಳೇ ಇರ್ತವೆ ವಿಜ್ಞಾನಕ್ಕೆ. ಈ ಥರ ಎಲ್ಲ ಚಾಪ್ಟರ್ನ ಅಂದರೆ ಎಲ್ಲ ಕ್ವಶನ್ ಪೇಪರ್ಗಳನ್ನು ನಿಮಗೆ ಒಂದೇ ಚಾನಲ್ ಒಳಗಡೆ ನೀಟಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ವಿಜ್ಞಾನ, ಸಮಾಜ ವಿಜ್ಞಾನ, ಗಣಿತ, GK, next mental ability ಇವು ನನ್ನ ಚಾನಲ್ಲಿಂದ ಬಂದೇ ಬರ್ತಾವೆ. ಇದು ಮಾತ್ರ ಫಿಕ್ಸು. ಎಷ್ಟು ಕ್ವಶನ್ಸ್ಗಳು ಬಂದಿರ್ತಾವೆ ಅಂತೇಳಿ ನಿಮ್ಗೆ ಎಕ್ಸಾಮ್ ಮುಗಿದ ಮೇಲೆ ನಾವು ಬೇಕಾದ ಪ್ರೂಫ್ ಸಹಿತ ತೋರಿಸ್ತೀನಿ. ಧನ್ಯವಾದಗಳು.